ಒಂದು ರಾಷ್ಟ್ರ ನಿಜವಾಗಿಯೂ ಯಾವುದರ ಮೇಲೆ ನಿಂತಿದೆ ಅಂತ ಎಂದಾದರೂ ಯೋಚಿಸಿದ್ದೀರಾ? ಪ್ರತಿಯೊಂದು ದೇಶವೂ ಯಾವುದೋ ಒಂದು ಕಾಣದ ಶಕ್ತಿಯ ಮೇಲೆ ನಿಂತಿರುತ್ತೆ. ಇಂದು ನಾವು ಭಾರತದ ಉಕ್ಕಿನ ಸ್ತಂಭದ ಮೂಲದ ಕಥೆಯನ್ನು ನೋಡೋಣ. ಒಂದು ಕ್ಷಣ ಯೋಚಿಸಿ ನೋಡಿ, ಪ್ರತಿಯೊಂದು ದೊಡ್ಡ ರಾಷ್ಟ್ರವೂ ನೀವು ನೋಡಲಾಗದ ಅಡಿಪಾಯದ ಮೇಲೆ ನಿಂತಿರುತ್ತೆ. ಎಲ್ಲವನ್ನೂ ಹಿಡಿದಿಟ್ಟುಕೊಂಡು ತೆರೆಮರೆಯಲ್ಲಿ ಸದ್ದಿಲ್ಲದೆ ಕೆಲಸ ಮಾಡುವ ಒಂದು ಶಕ್ತಿ. ಹಾಗಾದ್ರೆ ನಮ್ಮ ಭಾರತದ ವಿಷಯದಲ್ಲಿ ಆ ಅಡಿಪಾಯ ಯಾವುದು ಅಂತ ನಿಮ್ಗನ್ಸುತ್ತೆ? ಬಹುಶಃ ನಮ್ಮ ಟೆಕ್ ಇಂಡಸ್ಟ್ರಿ ಅನ್ಕೋಬೋದು. ಆದ್ರೆ ಆ ಆಧಾರ ಸಾಫ್ಟ್ವೇರ್ ಕೋಡ್ ಅಲ್ಲ. ಅದು ನಮ್ಮ ದೊಡ್ಡ ದೊಡ್ಡ ಕಟ್ಟಡಗಳು ಅಥವಾ ಹೈವೇಗಳು ಕೂಡ ಅಲ್ಲ. ಆಶ್ಚರ್ಯ ಅಂದ್ರೆ ಅದು ಉಕ್ಕೇ ಅಲ್ಲ. ಇದು ದೊಡ್ಡ ವಿಷಯ, ಯಾಕಂದ್ರೆ ಉಕ್ಕು ಅಷ್ಟು ಮೂಲಭೂತವಾದದ್ದು. ಆದ್ರೆ ಉಕ್ಕಿಗಿಂತಲೂ ಮೊದಲು ಬರುವ ಇನ್ನೊಂದು ವಸ್ತು ಇದೆ. ಹೌದು, ಅದು ಉಕ್ಕಿಗಿಂತ ಮೊದಲು ಬರೋದು. ಅದು ಕಚ್ಚಾ ವಸ್ತು, ಕೈಗಾರಿಕಾ ಸರಪಳಿಯ ಮೊದಲ ಕೊಂಡಿ. ಭೂಮಿಯ ಆಳದಲ್ಲಿ ಸಿಗುತ್ತೆ, ಕಪ್ಪು, ಕೊಳುಕು, ಆದರೆ ಅತ್ಯಂತ ಅವಶ್ಯಕ. ಆ ಅದೃಶ್ಯ ಅಡಿಪಾಯ ಕೋಕಿಂಗ್ ಕೋಲ್. ಏನಿದು ಕೋಕಿಂಗ್ ಕೋಲ್ ಅಂದ್ರೆ? ಇದು ಉಕ್ಕನ್ನು ತಯಾರಿಸಲು ಬೇಕಾಗುವ ಒಂದು ವಿಶೇಷ ರೀತಿಯ ಕಲ್ಲಿದ್ದಲು. ಮತ್ತು ಈ ಕಥೆಯ ಕೇಂದ್ರದಲ್ಲಿ ಒಂದು ಕಂಪನಿ ಇದೆ, ಭಾರತ್ ಕೋಕಿಂಗ್ ಕೋಲ್ ಲಿಮಿಟೆಡ್, ಅಂದ್ರೆ BCCL.
ಆದರೆ BCCL ಬಗ್ಗೆ ಅರ್ಥ ಮಾಡ್ಕೊಳ್ಳೋಕೆ ನಾವು ಗೊಂದಲದ ಕಾಲಕ್ಕೆ ಹಿಂದೆ ಹೋಗಬೇಕು. 1970ಕ್ಕಿಂತ ಮೊದಲು ಭಾರತದ ಕಲ್ಲಿದ್ದಲು ಗಣಿಗಳೆಲ್ಲ ಒಂಥರ ವೈಲ್ಡ್ ವೆಸ್ಟ್ ಥರ ಇದ್ದು. ಅಲ್ಲಿ ಕಾನೂನು ಇರಲಿಲ್ಲ, ನಿಯಂತ್ರಣವೂ ಇರಲಿಲ್ಲ. ಊಹಿಸೋಕೆ ಆಗುತ್ತಾ? 500ಕ್ಕೂ ಹೆಚ್ಚು ಖಾಸಗಿ ಗಣಿ ಮಾಲೀಕರು ಒಬ್ಬರಿಗೊಬ್ಬರು ಪೈಪೋಟಿ ನಡೆಸುತ್ತಿದ್ದರು. ಅಲ್ಲಿ ಸಮನ್ವಯ ಇರಲಿಲ್ಲ, ಸುರಕ್ಷತೆ ಇರಲಿಲ್ಲ ಮತ್ತು ಖಂಡಿತವಾಗಿಯೂ ದೀರ್ಘಕಾಲೀನ ದೃಷ್ಟಿ ಇರಲಿಲ್ಲ. ಒಂದೇ ಗುರಿ ಅಂದ್ರೆ ಅಲ್ಪಾವಧಿಯ ಲಾಭ. ಇದರಿಂದಾಗಿ ಸ್ಲಾಟರ್ ಮೈನಿಂಗ್ ಎಂಬ ಕ್ರೂರ ಪದ್ಧತಿ ಹುಟ್ಕೊಂಡಿತು. ಅಂದ್ರೆ ಸುಲಭವಾಗಿ ಸಿಗುವ ಕಲ್ಲಿದ್ದಲನ್ನು ಬೇಗ ಬೇಗ ಅಗೆದು ತೆಗೆಯೋದು. ಆ ಪ್ರಕ್ರಿಯೆಯಲ್ಲಿ ಆಳದಲ್ಲಿರುವ ನಿಕ್ಷೇಪಗಳಿಗೆ ದಾರಿಯನ್ನೇ ನಾಶ ಮಾಡೋದು. ಇದರಿಂದಾಗಿ ಸುರಂಗಗಳು ಕುಸಿದು ಭೂಗತ ಬೆಂಕಿ ಹೊತ್ಕೊಳ್ತಿತ್ತು. ಅದರಲ್ಲಿ ಕೆಲವು ಇಂದಿಗೂ ಉರಿಯುತ್ತಿವೆ. ಇದೊಂದು ರೀತಿ ಸಂಪನ್ಮೂಲದ ಹತ್ಯೆ.
ಭಾರತದ ಉಕ್ಕಿನ ಭವಿಷ್ಯ ಅಸ್ಥಿರ ನೆಲದ ಮೇಲೆ ನಿಂತಿದೆ ಅಂತ ಸರ್ಕಾರಕ್ಕೆ ಅರಿವಾಯಿತು. ಕಲ್ಲಿದ್ದಲು ನಿಯಂತ್ರಣವಿಲ್ಲದೆ ಬಿಡಲು ಆಗದಷ್ಟು ಆಯಕಟ್ಟಿನ ವಸ್ತುವಾಗಿತ್ತು. ಆಗ ಸರ್ಕಾರ ಒಂದು ದೊಡ್ಡ ದಿಟ್ಟ ನಿರ್ಧಾರ ತೆಗೆದುಕೊಂಡಿತು. ಮತ್ತು ಈ ಸ್ವಾಧೀನ ಪ್ರಕ್ರಿಯೆ ಬಹಳ ವೇಗವಾಗಿ ನಡೀತು. 1971ರಲ್ಲಿ ರಾಷ್ಟ್ರೀಕರಣ ಕಾಯ್ದೆ ಜಾರಿಗೆ ಬಂತು ಮತ್ತು ಒಂದೇ ರಾತ್ರಿಯಲ್ಲಿ 214 ಕೋಕಿಂಗ್ ಕೋಲ್ ಗಣಿಗಳನ್ನ ವಶಪಡಿಸಿಕೊಳ್ಳಲಾಯಿತು. ಜನವರಿ 1972ರ ಹೊತ್ತಿಗೆ ಈ ಹೊಸ ವಾಸ್ತವವನ್ನ ನಿರ್ವಹಿಸಲು BCCL ಹುಟ್ಕೊಂಡಿತು. ರಾಷ್ಟ್ರೀಕರಣ ಮುಂದುವರಿಯಿತು ಮತ್ತು 1975ರ ವೇಳೆಗೆ BCCL ಹೊಸದಾಗಿ ರೂಪುಗೊಂಡ ಕೋಲ್ ಇಂಡಿಯಾ ಲಿಮಿಟೆಡ್ನ ಭಾಗವಾಯಿತು. ಆ ವೈಲ್ಡ್ ವೆಸ್ಟ್ ಯುಗ ಮುಗಿದಿತ್ತು.
ಆದರೆ ನಿಯಂತ್ರಣವನ್ನು ತೆಗೆದುಕೊಳ್ಳುವುದು ಹಿಂದಿನ ಹಾನಿಯನ್ನು ಅಳಿಸಲಿಲ್ಲ.
BCCL ಒಂದು ದುಸ್ವಪ್ನವನ್ನು ಆನುವಂಶಿಕವಾಗಿ ಪಡೆಯಿತು, ವಿಶೇಷವಾಗಿ ಝರಿಯಾ ಕಲ್ಲಿದ್ದಲು ಗಣಿಗಳಲ್ಲಿ. ಅದು ಒಂದು ಶತಮಾನದ ಬೆಂಕಿ.
ಝರಿಯಾದಲ್ಲಿ 1916ರಿಂದ ಭೂಗತ ಬೆಂಕಿ ಉರಿಯುತ್ತಿತ್ತು. ಇಡೀ ಪಟ್ಟಣಗಳೇ ಈ ಹೊಗೆಯಾಡುವ ನೆಲದ ಮೇಲೆ ನಿರ್ಮಾಣವಾಗಿದ್ವು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತದ ಅತಿದೊಡ್ಡ ಪರಿಸರ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ಒಂದಾದ ಝರಿಯಾ ಮಾಸ್ಟರ್ ಪ್ಲಾನ್ ಅನ್ನು ಪ್ರಾರಂಭಿಸಲಾಯಿತು. ಬೆಂಕಿಯನ್ನು ನಂದಿಸಲು ಮತ್ತು ಸಾವಿರಾರು ಕುಟುಂಬಗಳನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಲು ಇದು ಒಂದು ಬೃಹತ್ ಸಾವಿರಾರು ಕೋಟಿ ರೂಪಾಯಿಗಳ ಯೋಜನೆಯಾಗಿತ್ತು.
ಮತ್ತು ಅದರ ಫಲಿತಾಂಶಗಳು ನಾಟಕೀಯವಾಗಿವೆ. ಇಲ್ಲಿ ನೋಡಿ, ಉರಿಯುತ್ತಿರುವ ಭೂಪ್ರದೇಶವು ಬರೋಬ್ಬರಿ 17 ಚದರ ಕಿಲೋಮೀಟರ್ನಿಂದ ಕೇವಲ 1.8ಕ್ಕೆ ಇಳಿದಿದೆ. ಇದು ಕೇವಲ ಗಣಿಗಾರಿಕೆಯಾಗಿರಲಿಲ್ಲ, ಇದು ರಾಷ್ಟ್ರೀಯ ಮಟ್ಟದಲ್ಲಿನ ಹಾನಿ ನಿಯಂತ್ರಣವಾಗಿತ್ತು.
ಸರಿ, ಅದು ಗತಕಾಲ. ಈಗ ವರ್ತಮಾನಕ್ಕೆ ಬರೋಣ ಮತ್ತು BCCL ಇಂದು ಏನಾಗಿದೆ ಅಂತ ನೋಡೋಣ. ಇಂದು ಇದು ಭಾರತದ ಕಲ್ಲಿದ್ದಲು ರಾಜಧಾನಿ ಧನ್ಬಾದ್ನಿಂದ ಕಾರ್ಯನಿರ್ವಹಿಸುತ್ತಿರುವ ಒಂದು ಆಧುನಿಕ ಕೈಗಾರಿಕಾ ಶಕ್ತಿ ಕೇಂದ್ರ. ಇಲ್ಲಿ ನಿಜವಾಗಿಯೂ ಆಸಕ್ತಿದಾಯಕ ವಿಷಯವೆಂದರೆ ಅವರು ಒಂದು ಪ್ರಮುಖ ಸವಾಲನ್ನು ಹೇಗೆ ಪರಿಹರಿಸುತ್ತಾರೆ ಎಂಬುದು. ಭಾರತೀಯ ಕಲ್ಲಿದ್ದಲಿನಲ್ಲಿ ಬೂದಿಯ ಅಂಶ ಹೆಚ್ಚಾಗಿರುತ್ತೆ. ಅದಕ್ಕೆ BCCL ಪ್ರಮುಖ ವಾಷರಿಗಳನ್ನ ನಡೆಸುತ್ತೆ. ವಾಷರಿಗಳು ಅಂದ್ರೆ ಉಕ್ಕಿನ ಸ್ಥಾವರಗಳನ್ನು ತಲುಪುವ ಮೊದಲು ಕಲ್ಲಿದ್ದಲನ್ನು ಸ್ವಚ್ಛಗೊಳಿಸುವ ಫ್ಯಾಕ್ಟರಿಗಳು ಮತ್ತು ಅವುಗಳ ಸಾಮರ್ಥ್ಯವು ಗಮನಾರ್ಹವಾಗಿ ವಿಸ್ತರಿಸುತ್ತಿದೆ. ಮತ್ತು ಈ ಎಲ್ಲದರ ಕೆಳಗೆ ನಿಜವಾದ ನಿಧಿ ಅಡಗಿದೆ. BCCL ಸುಮಾರು 8 ಬಿಲಿಯನ್ ಟನ್ ಕೋಕಿಂಗ್ ಕೋಲ್ ನಿಕ್ಷೇಪಗಳನ್ನು ನಿಯಂತ್ರಿಸುತ್ತೆ. ಇದು ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಭಾರತದ ಉಕ್ಕಿನ ಅಗತ್ಯಗಳನ್ನು ಪೂರೈಸಲು ಸಾಕಾಗುತ್ತೆ. ಇದು ತಲೆಮಾರುಗಳವರೆಗೆ ಭಾರತದ ಉಕ್ಕಿನ ಮಹತ್ವಾಕಾಂಕ್ಷೆಗಳನ್ನು ಭದ್ರಪಡಿಸಲು ಸಾಕಾಗುತ್ತೆ.
ಸರಿ, ಈಗ ನಿಮ್ಗೆ ಇತಿಹಾಸ ಗೊತ್ತಾಗಿದೆ. ಈಗ ಈ ಕತೆ ಹೂಡಿಕೆದಾರರಿಗೆ ಈಗ ಯಾಕೆ ಇಷ್ಟು ಪ್ರಸ್ತುತವಾಗ್ತಿದೆ ಅನ್ನೋದನ್ನ ನೋಡೋಣ. ಮೊದಲ ಬಾರಿಗೆ BCCL 2026ರಲ್ಲಿ ಬರಲಿರುವ IPO ಮೂಲಕ ಸಾರ್ವಜನಿಕರಿಗೆ ತನ್ನ ಬಾಗಿಲು ತೆರೆಯುತ್ತಿದೆ. ಹಾಗಾದ್ರೆ ಈಗ ಯಾಕೆ? ಇದರ ಉದ್ದೇಶ ಆಮದು ಪರ್ಯಾಯ, ಅಂದ್ರೆ ಹೊರಗಡೆಯಿಂದ ತರಿಸುವುದನ್ನೇ ಕಡಿಮೆ ಮಾಡಿ ಇಲ್ಲೇ ಉತ್ಪಾದಿಸುವುದು. ಭಾರತ 2030ಕ್ಕೆ ಒಂದು ದೊಡ್ಡ ಉಕ್ಕಿನ ಗುರಿಯನ್ನು ಹೊಂದಿದೆ ಮತ್ತು ಅನಿರೀಕ್ಷಿತ ಜಾಗತಿಕ ಬೆಲೆಗಳಿಂದ ನಮ್ಮ ಆರ್ಥಿಕತೆಯನ್ನು ರಕ್ಷಿಸಲು BCCL ಮೂಲಕ ನಮ್ಮದೇ ಕೋಕಿಂಗ್ ಕೋಲನ್ನು ಉತ್ಪಾದಿಸುವುದು ನಿರ್ಣಾಯಕವಾಗಿದೆ.
ಸರಿ, ಇದನ್ನು ನೋಡುತ್ತಿರುವ ಎಲ್ಲಾ ಹೂಡಿಕೆದಾರರಿಗೆ ಇದು ಬಹಳ ಮುಖ್ಯವಾದ ಸ್ಲೈಡ್. IPO ಗಾತ್ರ 1000 ಕೋಟಿ ರೂಪಾಯಿಗಿಂತ ಹೆಚ್ಚಿದೆ. ಇದು 100% ಆಫರ್ ಫಾರ್ ಸೇಲ್ ಅಥವಾ OFS. ಅಂದ್ರೆ ಸರ್ಕಾರ ಕೋಲ್ ಇಂಡಿಯಾ ಮೂಲಕ ತನ್ನ ಪಾಲನ್ನ ಸಾರ್ವಜನಿಕರಿಗೆ ಮಾರಾಟ ಮಾಡುತ್ತಿದೆ. ಪ್ರತಿ ಷೇರಿನ ಬೆಲೆ 21ರಿಂದ 23 ರೂಪಾಯಿಗಳ ನಡುವೆ ಇರಬಹುದೆಂದು ನಿರೀಕ್ಷಿಸಲಾಗಿದೆ.
ಇದು ಕೇವಲ ಮತ್ತೊಂದು ಕಂಪನಿ ಶೇರ್ ಮಾರುಕಟ್ಟೆಯಲ್ಲಿ ಲಿಸ್ಟ್ ಆಗ್ತಿರೋದಲ್ಲ, ಇದೊಂದು ಪ್ರಮುಖ ಸಂಕೇತ. ಇದೊಂದು ಆಯಕಟ್ಟಿನ ಸರ್ಕಾರಿ ಸ್ವಾಮ್ಯದ ದೈತ್ಯ ಕಂಪನಿ ಸಾರ್ವಜನಿಕ ಮಾರುಕಟ್ಟೆಗಳನ್ನು ಭೇಟಿಯಾಗುವ ಕ್ಷಣ. ಸಾಮಾನ್ಯ ಹೂಡಿಕೆದಾರರಿಗೂ ರಾಷ್ಟ್ರದ ಕೈಗಾರಿಕಾ ತಿರುಳಿನ ಒಂದು ಭಾಗವನ್ನು ಹೊಂದುವ ಅವಕಾಶವನ್ನು ನೀಡುತ್ತಿದೆ.
BCCL ಒಂದು ಥಳುಕಿನ ಟೆಕ್ ಸ್ಟ್ಯಾಕ್ ಆಗೋದಿಲ್ಲ, ಆದರೆ ಅದರ ಪಾತ್ರ ಅದಕ್ಕಿಂತ ಹೆಚ್ಚು ಮೂಲಭೂತವಾದದ್ದು. ಭಾರತ ಸೇತುವೆಗಳನ್ನ, ನಗರಗಳನ್ನ ಮತ್ತು ಮೂಲ ಸೌಕರ್ಯವನ್ನ ನಿರ್ಮಿಸುತ್ತಿರುವವರೆಗೂ ಈ ಕತೆ ಮುಂದುವರಿಯುತ್ತದೆ. ಇದು ನಮ್ಮ ಪಾದಗಳ ಕೆಳಗೆ ತೆರೆದುಕೊಳ್ಳುತ್ತದೆ, ಮೌನವಾಗಿ, ಅತ್ಯಗತ್ಯವಾಗಿ ಮತ್ತು ಅನಿವಾರ್ಯವಾಗಿ.